ಹಲೋ ಹಲೋ ಏನ್ ಮಾಡ್ತಿದ್ದೀರ ಅಣ್ಣ ಹಾ ಈ ಬಂದು ಎಲ್ಲಿ ಹೋಗಿದ್ರಿ ಪ್ರಾಕ್ಟೀಕ್ ಹೋಗಿದ್ರು ಏನು ಪ್ರಾಕ್ಟೀಸ್ ಡ್ರಾಮಾ ನಿಮ್ಮ ಬೆಳಗೆ ಇದ್ರೆ ಡ್ರಾಮಾನೆ ಆಡದಲ್ಲ ಅದ್ ನಾಲ್ಕಿಗೆ ಬೇರೆ ಸೇರ್ಕೊಂಡಿದ್ದೋ ಯಾದು ನಿನ್ ಪಾಲ್ಟು ಹಾಯ್ ಇನ್ನು ಯಾವುದು ಅಂತ ಅದು ಅದೂ ಸರಿ ಗೊತ್ತಿಲ್ಲ ಆಟೋ ಕುಂಟು ಲೆಕ್ಕೋಕಿಲ್ಲ ನೀನು ಹ್ಮ್ ಹಾಯ್ ನಿನಿಗ್ ನಾರ್ದನ್ ಕೊಟ್ಬಿಡ್ಬೇಕಂತ ನೀನ್ ನಾರ್ದನ್ ಪಾಟ್ ಕರೆಕ್ಟ್ ಚೆನ್ನಾಗ್ ಮಾಡ್ತ್ಯಾ ಅಲ್ಲೇ ದಿಲ್ ದಿಲ್ಗೇಳ್ಕೊಂಡ್ ಇಲ್ಲೇ ದಲ್ಗೇಳ್ಕೊಂಡು ಅವ್ರ ಇವ್ರ ಮನೆ ಹಾಳ್ ಮಾಡಿ ಹ್ಮ್ ಹಾ ಓ ಅಲ್ವಾ ಓ ನಾರ್ದನ್ ಮಾಡೋಕಿಲ್ಲ ನೀನು ಇಲ್ಲ ನಾರ್ದ ಮಾಡಂಗಿಲ್ಲಾ ಗುರುಕ್ಷೇತ್ರದಾಗ ಅಲ್ಲಾ ಅಂತ ನಾಟಕ ಮಾಡದ್ ನಾರ್ದನ್ ಮಾಡ್ಬಿಡು ಅವ್ರೂ ಸುಳ್ಳಕೊಂಡು ಅವ್ರ ಇವ್ರಿಗೆ ನಾಮ ಹಿಕ್ಕೊಂಡು ಓಡಾಡಕ್ ಚೆನ್ನಾಗಿದ್ಯಾ ಅಲ್ವಾ ಬಾಯಿಂಗ್ ನೀನು ಹೋಗೋದಾರೆ ಆಕ್ಸಿಡೆಂಟ್ ಆಗ ನಿನ್ ಕರೆನ್ಗರ ಕಚ್ಚ ನಿನ್ ಆಕ್ಸಿಡೆಂಟ್ ಆಗ ಕಳ್ಳು ಪಚ್ಚೆಲ್ಲ ಈಚೆಗೆ ಬಂದು ನೀನ್ ಹೋಗೋದಾರೆ ಅಮ್ಮ ಏನೇನಾಗ ಸಾಯ್ತಿ ಸಾಯ್ತಿಲ್ಲ ನೀನು ನಾನು ಬಾಳ ಹಾಳು ಮಾಡ್ಬಿಟ್ರಲ್ಲ ಕೊನೆಗೆ ನೀನು

ನಿನ್ ಗಂಡ ಮಕ್ಳು ನಿನ್ ಹೆಂಡತಿ ಮಕ್ಳನ್ನ ನಾನ್ ಸಾಕ್ತೀನಿ ಮಾರು ನಾನು ಎಷ್ಟ ಜನ ಇಪ್ಪತ್ ಜನ ಬಂದೋದ್ರು ಈಗ ನೀನ್ ಬಿಟ್ಟು ಹೋಗಿದ್ಯಲ್ಲ ಮಕ್ಳನ್ನು ನನ್ ಜೀವನ ನಡೆಯೋದಂಗ ನಾನು ಒಂದ್ ಇಪ್ಪತ್ ಜನ ತಕ್ ಹೋಗಿದ್ದೆ ನಿನ್ಗೆ ಯಾಕೋ ನೀನ್ ಒಂದ್ ಇಪ್ಪತ್ ಜನ ಕಳಿಸ್ತೀನ ನೀನೇ ದುಡ್ಡು ಇಸ್ಕೊಳ್ಳ ನೀನೇ ದುಡ್ಡು ಇಸ್ಕೊಳ್ಳ ಇದು ಅರಬಿ ಸಮುದ್ರ ಅರಬಿ ಸಮುದ್ರ ಹ್ಮ್ ಇಲ್ಲ ನಿನ್ನಂತ ಸೂಳೆ ಮಕ್ಕಳು ನಮ್ಮನ್ನ ಕೆ ಕಟ್ಕೊಂಡ್ ಎಂಡ್ರ ದಿನ ಬಿಟ್ಟೋರೆ ನಾವ್ ಇನ್ನೇನಪ್ಪಾ ಮಾಡ್ಯಾನ ಸ್ವಲ್ಪ ಪ್ರಪಂಚದಾಗೆ ಮಳೆ ಬೆಳೆ ಆಗದೆಲ್ಲಾ ಬಿಟ್ಟು ಕೇಳಿ ಉಳಿತಾ ಇರೋದು ಸೊಹೋ ನಿನ್ನಂತ ಸೂಳೆ ಮಗ ಇದ್ರೆ ನಮ್ಮನ್ ದಿಸಾ ನಮ್ಮನ್ ಮಳೆ ಬಂದೈತೆ ಅಲ್ವಾ ಅವ್ರ ಇವ್ರ ಮನೆ ಗಣಸತ್ ಎಲ್ಲಾ ಗಣಸತ್ ಮುಂಡೆ ಮುಚ್ಚ ಬಾಯ ಸೂಳೆ ಮನೆ ಮುಚ್ಚು ಬಾಯ್ ನಿನ್ ತಾಯಿ ಶ್ರೀ ರಾಮ ಚಂದ್ರ ದಾರೆ ಹೋಗೋದು ಕೊಡು ನೀನ್ ಎಂಡ್ರ ಹೇಳ್ತೀನಿ ಶ್ರೀರಾಮ್ ಚಂದ್ರನ ಯಾಕೆ ನಮ್ ಸಂಸಾರದಲ್ಲಿ ಬಿರುಗಾಳಿಯಾಗಿ ಬೀಸಿ ಅದಾಗಿ ಕುಂತಿತ್ತಲ್ಲ ಅದ್ದಾಗಿ ಕುಂತಿತ ಲೋನ್ ನಂಗ್ ಮಾಡ್ತೀಯ ಉಚ್ಚೆ ಬಾಯಿ ಚಿನಾಲಿ ನೋಡಾ ಮುಂಡಿಗಳ ಈಗ ನೋಡಾ ಒಡವೆ ಮಾರ ಎಲ್ಲಾ ಫೈನಾನ್ಸ್ ಬಿಟ್ಟಿದ್ಯಾ ಎಲ್ಲಾ ತುಣ್ಣೆ ಉಣ್ಣಸೋರೇನೋ ಹಂಗೆ ಇನ್ನ ತುಣ್ಣೆ ಉಂಡು ಉಂಡೋಕೆತ್ ನೋಡ ಮುಚ್ಚೆ ಬಾಯಿ ಮುಚ್ಚೆ ಬಾಯಿ ಚಿನಾಲಿ ನೋಡಿ ಒಂದ್ ಸುಮಾರು ಎತ್ತು ನೀನ್ ಬಾಯಿಗ್ ಮಣ್ಣಕ ಲೋಪರ್ ಸುಳ ಮಗನೇ ನಿನ್ ಕರೆನಾಗರ ನೋಡ್ಲ ಹಾವು ಪಾವು ಕಡ್ದು ನಿನ್ ರೋಡಕ್ ಆಕ್ಸಿಡೆಂಟ್ ಆಗಿ ಸಾಯ್ಲಿಲ್ಲ ಅಂದ್ರೆ ನೋಡ್ಲಾ ನೀನು ನನ್ ಸಾಯಿಬಾರ್ದು ಕಣ ನಿನ್ನಂತವ್ರು ನಿನ್ನಂತವ್ರು ಸಾಯಿಬಾರ್ದು ನಿನ್ ಕೈಯ ಕಾಲ ಮುರ್ಕಬೇಕು ಅಲ್ಲರು ಅಲ್ಲೇ ತಿಯೋಲು ಅಲ್ಲೇ ಯೋಲ್ಬೇಕು ಅಲ್ಲೇ ಅವ್ರ ಹೇಳೋರಲ್ಲ ನಿನ್ಗೆ ಜಲ್ಡೆ ಜಲ್ಡೆ ಸ್ವಾಮಿ ಆ ಜಲ್ಡೆ ಸ್ವಾಮಿಗಳು ಹೇಳ್ದಂಗ ಅಲ್ಲೇ ಯೋತ್ಕೊಂಡ್ ಜಲ್ಡೆಗೆ ಇವತ್ಕಂಡು ಅಲ್ಲೇ ಅಲ್ಲೇ ನೀನು ಪೇಪರ್ ಅಂತ ಬರ್ಸ್ಕಾಣೋದು ಅಲ್ಲೇ ಆಸ್ಕೇಮಲ್ ಮನ್ನಿಕಂಡಿರೋದು. ಯಾ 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 ಇದ್ರಿಗೆ ಯಾ ಇದ್ರನ್ ಯಾವ ದೇಶದ ಹೆಣ್ಣು ಈವಳು ರಂಗೀಲಾಲ ಅಂತ ಮಾತಾಡ್ತಿರಲ್ಲ ರಂಗೀಲಾಲ ಅಂತ ಹೋಗಿದ್ದು ಇವಾಗ ಬಂದನ್ ಮನಿಗೆ ಅಚ್ಚೆ ಬಾಯಿ ನಾನು ಶ್ರೀರಾಮಚಂದ್ರು. ಹು ಹು ಕೊರೋನ ಎಂದ್ರೆ ಹೇಳ್ತೀನಿ. ಅಮ್ಮ ಅವ್ವ

ಅಲ್ಲ ಅಂದ್ರೆ ಏನಕ್ಕೆ ಬತ್ತಿಲ್ಲ ನಾನು ಎಂಡತಿ ಏನೋ ಮರ್ಚ್ಬಿಟ್ಟಿದ್ಯಾ ನೋಡಿ ಯಾಕೆ ಶ್ರೀಗಂಧೂರಿಗೆ ಹೋಗ್ಬೇಕಾರೆ ಮೈಸೂರಿಗೆ ಕರ್ಕೊಂಡೋಗ್ಬೇಕಾರೆ ಧರ್ಮಸ್ಥಳ ಕರ್ಕೊಂಡೋಗ್ಬೇಕಾರೆ ನನ್ನ ಚನ್ನಪಟ್ಟಣಕ್ಕೆಲ್ಲ ಕರ್ಕೊಂಡೋಗ್ಬೇಕಾದ್ರೆ ಅವಾಗ ಗೊತ್ತಿರ್ಲಿಲ್ವ ನೀನ್ ಯಾರು ಅಂತ ಬಂದಿದ್ದ ಜೊತೆಗೆ ನೀನು ನನ್ ಬಾಳ್ ಹಾಳ ಬಾಳ ಹಾಳ್ ಮಾಡಿರೋದು ನನ್ನ ಹತ್ರ ಪೆಟ್ರೋಲ್ ಕಾಸು ಕೊಡ್ತಿಲ್ಲ ಕಾಸು ಕೊಡ್ತಿಲ್ಲೋಲ್ಗೆ ಅದಕ್ಕೆ ಎಲ್ಲ ಕಾಸ ಇಸ್ಕೊಂಡೋಗ್ಬೇಕಾದ್ರೆ ಮಾಡ್ತಿದ್ವಿ ಯಾವಾಗೆಲ್ಲ ಬುದ್ಧಿ ಮಾಡಿದ ಧರ್ಮಸ್ಥಳಕ್ಕೆ ಬಟ್ಟೆ ತಮ್ ಬಂದು ನನ್ ಮನೆಗ್ ಬಂದಲ್ಲ ನನ್ ದುಡ್ಡ ನೀನ್ ಧರ್ಮಸ್ಥಳ ಕರ್ಕೊಂಡೋಗಿ ಎಲ್ಲಾ ಪೂಜೆ ಮಾಡ್ಸ್ಕೊಂಡ್ ಬಂದ್ವಲ್ಲ ಮನೆಗೆ ಧರ್ಮಸ್ಥಳಕ್ ಹೋಗ್ತೀನಿ ಅಂತ ಬಂದಿ ನಾವ್ ಗೋವಾಗ ಹೋಗಿದ್ವಲ್ಲ ಬೀಚೆಗೆಲ್ಲ ಜೈಜಾಡ್ಕೆಲ್ಲ ಅಲ್ಲ ನಾನು ನಿನ್ಗೆ ಎಷ್ಟು ಎಲ್ಪ್ ಮಾಡಿದೀನಿ ಬಟ್ಟೆ ಕೊಡ್ಸಿದೀನಿ ಎಷ್ಟೋ ಸರಿ ನಾನು ಎಂಡ್ರು ಅಂಡರ್ವೇರ್ ಕೊಡಿಸಿಲ್ಲ ಈ ಡಜನ್ ಡಜನ್ ಗಟ್ಟ ಅಂಡರ್ವೇರ್ ನಮ್ಮನೆ ಇಕ್ಕೊಂಡ್ ಕಳ್ಸಿದೀನಿ

ನಿಮ್ಮ ಮಗಳಿಗೆ ನಾ ಕೊನ್ ಇದಕ್ಕ ನಿಮ್ಮ ಲೆಕ್ಕಟ್ಟ ಬುದ್ಧಿ ಅವ್ರಿಗೆ ಯಾವ ಸಿಕ್ಕಂದೂರ್ಗೋಯ್ ಯಾವ ಧರ್ಮಸ್ಥರಕ್ಕಿಂತ ಅಲ್ಲ ನೀನ್ ಅಪ್ಪ ಅಮ್ಮ ನೀನು ಏನು ಅಂದ್ರೆ ಹೇಳಿ ಅಂದ್ರೆ ಅಮ್ಮನ ಅವ್ರು ನೋಡ ಇಲ್ಲ ಹುಡುಗ ಮಾತಾಡ ನೋಡಿ ಅವ್ರೆ ಒಂದೇ ಗುಂಪು ಇವ್ರು

ಅವ್ರ ಮನೆ ಗಂಡಸತ್ತಿರೋ ನೋಡ್ಕೊಂಡು ಅವ್ರ ಮನೆಗೆಲ್ಲ ದುಡ್ಡು ಪಡ್ಡು ದೋಚ್ಕೊಂಡು ಮೋಸ ಮಾಡ್ಕೊಂಡು ಅವ್ರ್ ಬಡ್ಡಿ ಕೊಟ್ಕೊಂಡು ಓಡಾಡ್ದಂಗಲ್ಲ ಕಣ ಕಷ್ಟ ಪಣ ಹಲೋ ನರಸಿಂಹ ಬೇರೆ ನಂಬರ್ ಗೆ ಯಾರು ಹಲೋ ಹಲೋ ಏನ್ ಮಾಡ್ತಿದ್ದೀರಾ ನಾನೀಗ ತುಮಕೂರಿಗೆ ಹೋಗಿದ್ದೆ ತುಮಕೂರಿಂದ ಬಂದೇನು ಟೀ ಕುಡಿದು ಎಲ್ಲ ಎರಡು ಗಂಟೆ ಕೊಟ್ಟಿದ್ದೀನಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಇವಾಗ ಏನಕ್ಕೆ ನಾನು ಜೀವನ ಮಾಡೋದು ಹೆಂಗೆ ಕೂಲಿ ಹೋಗ್ರಿ ಕೂಲಿ ಹೋಗುವ ಅದು ಗಾರ್ಮೆಂಟ್ಸ್ ಹೋಗುವ ಅಂದ್ರೆ ಅದನ್ನ ಆ ಮಾರ್ಕೆಟ್ಗೆ ತರಕಾರಿ ವ್ಯಾಪಾರ ಮಾಡು ಯಾಕೆ ತರಕಾರಿ ವ್ಯಾಪಾರ ಮಾಡು ಆಮೇಲೆ ಇದು ಹಂಗು ಆಗ್ಲಿಲ್ಲ ಅಂತ ಅಂದ್ರೆ ಯಾವ್ದನ ಬಟ್ಟೆ ಅಂಗಡಿಗೂ ದಿನಸಿ ಅಂಗಡಿ ಏನೋ ಕೂಲಿ ಇವಾಗ ಜೀವನಕ್ಕೆ ಯಾವ್ದನ್ನ ಹೋಟ್ಲ್ ಆಗಿ ಪಾತ್ರೆ ಬೆಳಗ್ಗೆ ದುಡ್ಡು ಕೊಡ್ತಾರೆ ಅಲ್ಲ ನೀನ್ ಹೇಳ್ತಿರತ್ ಸರಿ ಆಯ್ತಾ ನೀನ್ ನಿನ್ ಬಂದು ನನ್ ಜೀವನ ಹಾಳು ಮಾಡಿ ನಂಗೆ ಒಂದ್ ಮಗು ಕೊಟ್ಟು ಇವತ್ತು ಹೋಗಿ ನೀನು ಮನೆಗೆ ಸೆಟ್ಲ್ ಆಗಿದ್ಯಾ ಅಲ್ಲಿ ಗಂಡ ಎಂಟಿ ಮಕ್ಳು ತವಾ

ಈಗ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಆತರ ಅದು ಸರಿನ ತಪ್ಪ ನೀನೇ ಹೇಳು ಫಸ್ಟ್ ಏನು ಅಂತ ಕೇಳು ಏನು ಈಗ ನನ್ ಮದ್ವೆ ಮಾಡ್ದೆ ಮಕ್ಳು ಮಾಡ್ಕೊಂಡೆ ನನ್ ಕೈ ಬಿಟ್ಟು ಹೊರಟೋಗಿದ್ಯಾ ಅಲ್ವಾ ಇಲ್ಲ ಹೂ ಅಂತ ಒಪ್ಕೊ ನಿಜ ಸುಮ್ನೆ ಇಲ್ಲ ನಾನು ಇದು ನಾವು ಶ್ರೀರಾಮ ಇದ್ದಂಗೆ ಆಯ್ತು ಈಗ ನೀನು ನೀನ್ ಒಪ್ಕೋಳದಾಗ ಗೊತ್ತಲ್ಲ ಅಕ್ಕಪಕ್ಕ ಯಾರ ಅವರೇ ಅಂತ ಹಾಳು ಮಾಡಿ ಒಂದ್ ಮಗು ಕೊಟ್ಟು ಹೋಗಿದ್ಯಾ ಮನೆಗ್ ಒಂದ್ ರೇಷನ್ ತಂದಾಕಲ್ಲ ಬಾಡಿಗೆ ಕಟ್ಟಲ್ಲ ಒಂದ್ ಗ್ಯಾಸ್ ತಂದಾಕಲ್ಲ ಏನಿಲ್ಲ ಅದಕ್ಕೆ ಈಗ ಅಲೋ ಈಗ ನನಗಿಬ್ರು ಲವ್ ಮಾಡ್ತಾವ್ರ ಹುಡುಗರು ನೀನೇ ಮುಂದೆ ನಿಂತು ಮದುವೆ ಮಾಡಿಸ್ಬೇಕು ನಮ್ಗೆ ನನ್ಗೆ ಇಬ್ರು ಹುಡುಗರು ಲವ್ ಮಾಡ್ತಾವ್ರೆ ಅವನಿಗ್ ಬಿಟ್ರೆ ಇವನಿಗ್ ಬೇಜಾರು ಇವನಿಗ್ ಬೇಜಾರು ಅವನಿಗ್ ಬೇಜಾರ ಅದಕ್ಕೆ ಆ ಇಬ್ರು ಹುಡುಗರ್ಗೂ ಸೇರಿ ನನ್ಗೆ ಅವ್ರಿಬ್ರು ಕೈ ತಲೆ ಕಟ್ಟಿಸ್ಬಿಡು ನಾನು ಅವ್ರ ಜೊತೆ ಸಂಸಾರ ಮಾಡ್ಕೊಂಡ್ ಇರ್ತೀನಿ ಅದನ್ ನೀನೆ ಮುಂದೆ ನಿಂತ ಮಾಡಿಸ್ಬೇಕು ಅಯ್ಯೋ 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 ನೀನ್ ಏನ ಹಿಂಗೂ ಹಿಂಗೂ ಐತರ ಪ್ರಪಂಚ ಇಬ್ಬರು ಇದನ್ನ ಅಯ್ಯಪ್ಪ ಶಿವ ಪರಮಾತ್ಮ ಯಾಕಪ್ಪ ಇಂತ ಭಗವಂತ ಆ ಇನ್ನ ಶಿವಕುಮಾರ್ ಸ್ವಾಮೀಜಿ ಇನ್ನ ಒಂದ್ ಹತ್ತು ವರ್ಷ ಇದ್ರೆ ಇನ್ನ ಎಷ್ಟೋ ಜನಕ್ಕೆ ಅನ್ನದಾತ್ರೆ ಆಗರು ಹ ಇವರು ಬಾಲಗಂಗಾಧರನಾಥ ಇದ್ರೆ ಎಷ್ಟು ಜನ ಕೂಟ ಆಗರು ವಸತಿ ಕೊಡೋರು ಇವಳು ನಾನ್ ಬಿಟ್ರೆ ಅವ್ರು ಬಿಟ್ರೆ ಅವ್ರ್ಯಾರು ಯಾರು ಅವ್ರ ಬಿಟ್ರೆ ಅವ್ರ ಯಾರು ಅವ್ರ ಬಿಟ್ರೆ ಅವ್ರ ಯಾರು ಅಂದ್ರೆ ನಂಗೆ ಏನಮ್ಮ ನಿಂದು ಅಕ್ಕ ನಿನ್ ಮಾತು ಕತೆ ಪ್ರಪಂಚದಾಗ ಯಾರು ಹಿಂಗ್ ಕೇಳಲ್ಲ ಅಂತ ಮಾತು ಹೇಳ್ತೀಯಲ್ಲ ನೀನು ನಾನ್ ಏನ್ ಕೇಳ್ದೆ ಕೇಳ್ಬಾರ್ದ ಏನ ಕೇಳುದ್ನ ಅಂದ್ರೆ ನಾನು ಏನ ಕೇಳ್ಬಾರ್ದ ಕೇಳುದ್ನ ಅಂದ್ರೆ ನಿನ್ ಮೋಸ ಮಾಡುವಾಗಿದ ಜೀವನ ಮಾಡೋದ್ ಹೆಂಗೆ ಮಕ್ಳು ಸಾಕೋದ್ ಹೆಂಗೆ ಈಗ ನೋಡು ಇಬ್ರು ಲವ್ ಮಾಡ್ತಾರಂತೆ ಈಗ ಅವನ್ ಮದ್ವೆ ಮಾಡಿದ್ರೆ ಇವನಿಗೆ ಬೇಜಾರು ಇವನ್ ಜೊತೆ ಮದ್ವೆ ಆದ್ರೆ ಅವನಿಗೆ ಬೇಜಾರ್ ಅದಕ್ಕೆ ನೋಡು ನೀನ್ ಯಾವ್ದಾರ ಒಂದ್ ದೇವಸ್ಥಾನ ಕರ್ಕೊಂಡೋಗಿ ಹೋಗಿ ಇಬ್ರು ಕೈಲೂ ತಾಲಿ ಕಟ್ಟಿಸ್ಬಿಡು ನಂಗೆ ಒಂದ್ ಜೀವನ ಕೊಡು ನಾನು ಇಬ್ರು ಜೊತೆ ಆರಾಮಾಗಿ ಇರ್ತೀನಿ ನೀನ್ ಆರಾಮಾಗಿ ಇರು ನಿನ್ ಮಗ ಹೆಂಗೈತೆ ಅನ್ನೋದ್ ನೋಡಿಲ್ಲ ನೀನು ನಿಮ್ ಕೆಲವೆ ದಿನದಲ್ಲಿ ನುಣ್ಣಗ್ ಹಾಳಾಗೋಕೆ ನಮ್ಮ ನಮ್ಮ ಶ್ರೀರಾಮ ಗಿನ್ನ ಒಂದ್ ಕೈ ಮೇಲ್ ನನ್ ಅದ ಪ್ರಪಂಚ ಇಡೀ ಪ್ರಪಂಚಕ್ಕೆ ಗೊತ್ತೈತಿ ನೀನ್ ಎಂತನು ಅಂತ ಹಾ ಅದೆಲ್ಲಾ ಬಿಡು ನನ್ ಬಾಳ್ ಹಾಳ್ ಮಾಡ್ದಂಗ ರತ್ನಮ್ಮನ ಭಾಳ್ ಹಾಳ್ ಮಾಡ್ದೆ ಹಲೋ ಹಿಂದಕ್ಕೆ ಎಲಿಬಾರದು ಹೇಳು ಆ ಬುಗು ಬುಗುನಿಯಲ್ಲಿ ಕೆರೆ ನೀರು ಅಲ್ಲ ಮತ್ತೀರಾಮ್ ಚಂದ್ರ ಅಂತ ಅಲ್ಲಪ್ಪ ನೀನ್ ಶ್ರೀರಾಮ್ ಚಂದ್ರ ಅಂತಲ್ಲಪ್ಪ ಅದಕ್ಕೆ ನೋಡು ಈಗ ನನ್ಗ ಅವೆಲ್ಲ ಬೇಡ ರೀ ನನಗೆ ನೋಡು ಅವತ್ತು ನನ್ಗೆ ನನ್ ಮಗು ಒಂದ್ ಬೆಲೆ ಕೊಟ್ಟಿದೀನಿ ಇಲ್ಲಿವರೆಗೂ ನೀನು ಯಾವತ್ತನ ಒಂದ್ ಒಳ್ಳೆ ದಿನ ನೋಡಿ ಗಳ್ಗೆ ಹೇಳಿ ಅವ್ರಿ ಹುಡುಗರಾಗ ಪರಿಚಯ ಮಾಡ್ಕೊಡ್ತೀನಿ ಗಂಡ ನಂಗ್ ನೀನೆ ಮುಂದೆ ನಿಂತ್ಕೊಂಡು ನನಗ್ ಮದ್ವೆ ಮಾಡಿಸ್ಬೇಕವ್ರ ಇಬ್ರು ಕೈಲು ನೀನೆ ಗಂಡ ಹಾಗೆ ನಾಳೆ ಎಲ್ಲಾ ಸ್ನಾನ ಮಾಡ್ಕೊಂಡ್ಬಿಟ್ಟು ಹರ್